ಹಾಗೆ ಇದ್ರಾಗಿರೋ ಮಜಾ ಅದ್ಭುತ ಇಲ್ಲ. ಹಾ ಅರೆ ಮಗ ತಿಪ್ಪ ಬರಕತ್ತೀರ, ಬರ್ಲಿ ಬರ್ಲಿ, ಗುರ್ತು ಹಿಡಿತಾನೋ ಇಲ್ಲ ನೋಡ್ತೀನಿ ನಾನು.
ಅಂತೂ ಆ ಶೆಟ್ಟಿ ಮುದಿಯ ನಾ ಪ್ಲಾನ್ ಹಾಕದಂಗ ಕಾವೇರಿ ಗಂಟು ಬಿದ್ದಾನ. ಹೆಂಗಾದ್ರೂ ಮಾಡ ಅವನ ಆಸ್ತಿ ನಾ ಹುಡ್ಕೊಳ್ಬೇಕು. ಅಲ್ಲ, ಈ ಮುದಿಗ ಅಂತ ಮಾಯ ರೂಪದಂತ ಹೆಣ್ಣೇ ಬೇಕು ಅಂತಾನ. ಎಷ್ಟು ಸುಂದರವಾದ ಹೆಣ್ಣು.
ಮಾಯ ರೂಪದ ಹೆಣ್ಣು, ಮಾಯಾ ರೂಪದ ಹೆಣ್ಣು, ಅವಳ ಮೇಲೆ ಎಲ್ಲರ ಕಣ್ಣು. ಮಾಯಾ ರೂಪದ ಹೆಣ್ಣು, ಅವಳ ಮೇಲೆ ಎಲ್ಲರ ಕಣ್ಣು. ಕಾಮನ ಬಿಲ್ಲಿನ ಮೆಂಚೋ ಈ ಕಣ್ಣಿನ ಸಂಚೋ, ಕಾಮನ ಬಿಲ್ಲಿನ ಮೆಂಚೋ ಈ ಕಣ್ಣಿನ ಸಂಚೋ. ಮಾಯಾ ರೂಪದ ಹೆಣ್ಣು, ಅವಳ ಮೇಲೆ ಎಲ್ಲರ ಕಣ್ಣು. ಮಾಯಾ ರೂಪದ ಹೆಣ್ಣು, ಅವಳ ಮೇಲೆ ಎಲ್ಲರ ಕಣ್ಣು. ರಾಮ ರಾವಣರ ಯುದ್ಧವೂ ಕೌರವ ಪಾಂಡವರ ಕಾಳಕವಾಯ್ತು. ರಾಮ ರಾವಣರ ಯುದ್ಧವೂ ಆಯ್ತು, ಕೌರವ ಪಾಂಡವರ ಕಾಳಕವಾಯ್ತು. ಹೆಣ್ಣಿಗಾಗಿ ರೈತ ಓಡಾಲೆಲ್ಲ ಸಹಿತ, ಹೆಣ್ಣಿಗಾಗಿ ರೈತ ಓಡಾಲೆಲ್ಲ ಸಹಿತ. ಮಾಯಾ ರೂಪದ ಹೆಣ್ಣು, ಅವಳ ಮೇಲೆ ಎಲ್ಲರ ಕಣ್ಣು. ಮಾಯಾ ರೂಪದ ಹೆಣ್ಣು, ಅವಳ ಮೇಲೆ ಎಲ್ಲರ ಕಣ್ಣು.
ಲೇ ತಿಪ್ಪ, ಒಂದು ಒಳ್ಳೆ ಲಾರಿ ನಿಂತೀನಿ ನಾನು ನಾನು ನೋಡಿದ್ರು ಹಂಗ ಹೊಂಟಿಲ್ಲ ಮಗನ.
ಇವ್ರ ಧ್ವನಿನ ಎಲ್ಲೋ ಕೇಳಿದ್ದೀನಿ, ಇವ್ರು ನೋಡಿದ್ರೆಲ್ಲೋ ನೋಡ್ದಂಗ ಅನಿಸ್ತದೆ. ಯಾರಿರಬಹುದು?
ಸರಿ ಕಣ್ಬಿಟ್ಟು ನೋಡ ಮಗನ.
ಓ, ನಾವು ಶೆಟ್ರು. ಶೆಟ್ರ, ನಾನ್ ಏನ್ ತಿಳ್ಕೊಂಡೆ ಗೊತ್ತಾ? ಈ ಹೋಳಿ ಹೋಳಿ ಹುಣ್ಣಿಮೆಗೆ ವೇಷ ಹಾಕೊಂಡು ಬರ್ತಾರಲ್ಲ ಅವ್ರು ಅಂತ ತಿಳ್ಕೊಂಡೆ. ಅದಿರ್ಲಿ ಶೆಟ್ರೆ, ಇದೇನು ನಿಮ್ದು ಹೊಸ ವೇಷ?
ಕಾಲಕ್ಕೆ ತಕ್ಕಂಥದ್ದು ವೇಷ ತಿಪ್ಪ.
ಯಪ್ಪ ಶೆಟ್ರ,
ಹಾ ಲೇ ತಮ್ಮ, ಈಗ ನಾ ಹೆಂಗ್ ಕಾಣ್ತೀನಿ?
ನೀವ ಒಳ್ಳೆ ಸಿನಿಮಾ ನಟರು ನಟರ್ ಕಣ್ಣಂಗ್ ಕಾಣ್ತೀರಿ ನೀವು.
ಆ ಒಳ್ಳೆ ಸಿನಿಮಾ ನಟ ಯೇಸು ಕಂಡಂಗ?
ಏಸು ಅಲ್ಲ, ಏಸು ಏಸು ಹಂಗ್ ಕಾಣ್ತೀರಿ.
ಹಾ ಹಾ ಹಾ.
ಹಾ,
ಏ ಇಲ್ಲಿ ಬರ. ಅವಳೆಲ್ಲ ಆ ಕಾವು ಏರ್ಸಿ ಅಲ್ಲ, ಎಂಟು ದಿವಸದಲ್ಲಿ ನನ್ನ ಕೈಲಿ ಮದುವೆ ಆಗ್ತದೆ ಅಂತ ಹೇಳಿ ನನ್ನ ಕೈಲಿ ಇದ್ದದ್ದು ಎರಡು ತಗೊಂಡಳೆ.
ಯಾರು ಆಕ್ ಅದನ್ನ ಏರ್ಸ್ಕೊಂಡು ಯಾವ ಮೂಲೆಯಲ್ಲಿ ಕುಂತೇಳಿ ಅದ್ಯಾವ್ರಿಗೆ ಗೊತ್ತು. ಶೆಟ್ರ ಆಕಿ ಸುದ್ದಿ ಹೇಳಿದ್ರೊಳಗೆ ಈ ಕಡೆನೇ ಬರಕ್ ಹತ್ತಾಳೆ ನೋಡ್ರಿ.
ಬರ್ಲಿ ಬರ್ಲಿ ಬರ್ಲಿ.
ಹಾ ಅಯ್ಯ ನಮಸ್ಕಾರ ತಿಪ್ಪಣ್ಣ. ಆ ಮತ್ತೆ ಎಲ್ಲಿ ಆ ಮಂಗೆ ಶೆಟ್ಟಿ?
ಇಲ್ಲಿ ಇದ್ದಾಳೆ ಗಟ್ಟಿ ನಿನಗಟ್ಟಿ.
ಓ ಶೆಟ್ರ, ನೀವು ಇಲ್ಲಿದ್ದೀರೇನ? ಅಯ್ಯೋ ರಾಮ, ನಾ ಯಾವ್ದೋ ಸರ್ಕಸ್ ಸರ್ಕಸ್ ಕಂಪ್ನಿ ಜೋಕರ್ ಅಂತ ತಿಳ್ಕೊಂಡೆ. ಹಾ, ತಪ್ಪು ತಿಳಿಬೇಡ್ರಿ ಶೆಟ್ರ. ಅಲ್ಲ, ನಾನು ಹೇಳ್ದಂಗ ನೀವು ಪ್ಯಾಂಟು ಇದು ಕಚ್ಚಿ ಪಂಜಿ ಬಿಚ್ಚಿ ಒಗದ ಕೋಟು ಪ್ಯಾಂಟು ಹಾಕೊಂಡ್ ಬಂದ್ ನಿಂತೀರಲ್ಲ, ಏನ್ ಚಂದ ಕಾಣ್ತೀರಿ ಶೆಟ್ರ.
ಅವ್ರು ಕಚ್ಚಿ ಪಂಜಿಲ ಬಿಚ್ಚು ಸಾಲ್ಪಟ್ಟಿಗೆ ಬೀಸ್ ಹಾಕ್ ಬಂದಾರ ಅವ್ರು. ಒಳ್ಳೆ ಡ್ರೆಸ್ ಮಾಡ್ಕೊಂಡು ಬಂದಾರ ನೋಡಿ.
ಇಲ್ಲಿ ಕಾವು ಏರ್ಸಿ ಈಗ ನಾ ಹೆಂಗ್ ಕಾಣಿಸ್ತೀನಿ?
ವಾ ವಾ, ಏನು ಚಂದ ಚಂದ ಚಂದ, ನಿಮ್ಮನ್ ನೋಡ್ಬೇಕೆ ಚೆನ್ನಾಗ್ ಕಾಣ್ತೀರೇನ್ರಿ? ಈ ವರ್ಷದ ಹೊಸ ಹೀರೋ ಯಶ್ ಕಣ್ಣಂಗ್ ಕಾಣಕತ್ತೀರ್ ನೋಡ್ರಿ.
ನೀನೇ ನನ್ನ ಹೀರೋಯಿನ್ ರಾಧಿಕಾ ಪಂಡಿತ.
ರಾಧಿಕಾ ಹಾ, ಎಲ್ಲಿಟ್ಕೊಳ್ಳೋಣ ಮದುವೆನ?
ಅಲ್ಲ, ಮತ್ ನಂದು ನಿನ್ನ ಮದಿ ಯಾವಾಗ ಇಟ್ಕೊಳ್ಳೋದು?
ಹ್ಮ್ ಹಾ, ನಂದು ನಿಮ್ಮದು ಮದ್ವಿ ಆ ನೀವು ಸುಡ್ಗಾರಕ್ಕೆ ಹೋದಾಗ ಇಟ್ಕೊಳ್ಳೋಣ.
ಏ ಮದುವೆ ಎಲ್ಲಿ ಸುಡಗಾಡದಲ್ಲಿ ಮದಿ?
ಏಕೆ?
ಶೆಟ್ರ ಸುಡ್ಗಾಡು ಅಂದ್ರೆ ಹೆಣ ಸುಡು ಸುಡ್ಗಾಡ ಅಲ್ರಿ.
ಮತ್ತೆ ಯಾವ ಸುಡಗಾಡಲೆ?
ನಿಮ್ಮಂತ ವಯಸ್ಸಾದವರನ್ನ ಮದುವೆ ಮಾಡಿ ಸುಡ್ಗಾಡೇ ಬ್ಯಾರೆ ಐತಿ. ನಿಮ್ಮಂತವ್ರದೇ ಮದುವೆ ಮಾಡೋದು.
ಹಂಗಂತೀನಿ ಅಲ್ಲ, ಮುಂದಿನ ವಾರ ನಂದು ನಿನ್ನ ಮದುವೆ ಆಗ್ಬೇಕು.
ಅಯ್ಯ ಸರಿ ಬಿಡ್ರಿ, ಏನ್ರೋ ನಿಮ್ಗೇನೋ ಅವತಾರ ತರತುರ ಆಗಕತ್ತೈತಿ. ಮುಂದಿನ ವಾರನೇ ನಾನ್ ನಿಮ್ಮನ್ನ ಮದುವೆ ಆಗ್ಬೇಕು ಅಂತ ಇದ್ರ ನೀವ ಈ ಕಡೆ ಬರ್ರಿ, ನೀವ ನನಗೊಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕು ನೋಡ್ರಿ. ಶೆಟ್ರ
ಶೆಟ್ರ ಶೆಟ್ ಶೆಟ್ ಶೆಟ್ರ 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 ಶೆಟ್ರ
ಶೆಟ್ರಿಗೆ ಏನಾಯ್ತು? ಯವ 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 ನಮ್ ಶೆಟ್ರು ಹೋದ್ರು, ಯವ ಯವ ಬರ್ರು, ನಮ್ ಶೆಟ್ರು ಹೋದ್ರು, ಬರ ಬರ ಯವ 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 ಯವ.
ಶೆಟ್ರ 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 ಕುಡಿಯಕೇನಾರು ಬೇಕೇನ್ರಿ?
ಶೆಟ್ರ ಶೆಟ್ರ ಶೆಟ್ರ, ನೀವಾ ಸತ್ತೋದ್ರ ಮುಂದೆ ನನ್ನ ಮದುವೆ ಆದ್ಮೇಲೆ ನನ್ನ ಗತಿ ಏನ್ರಿ ಶೆಟ್ರ?
ಲೇ,
ವಾ ಜೀವ ಐತಿ
ಈಗ ನನ್ನ ಅಂತ್ಯಾಗಿದ್ದದ್ದು ಎರಡೂ ಕೊಟ್ಟಿನಿ, ಮತ್ತು ಕೊಡು ಕೊಡು ಅಂದ್ರೆ ನಾ ಎಲ್ಲಿಂದ ಕೊಡ್ಲಿ?
ಶೆಟ್ರ? ಒಂದು ಕೊಟ್ರ ತಗೊಳಕಿ ಅಲ್ಲ ನಾನ, ನಾ ತಕೊಂಡ್ರ ಮೂರು ಒಟ್ಟಿಗೆ ತಗೊಳಕಿ.
ಶೆಟ್ರ ಪಾಪ ಆಕಿ ನಿಮ್ಮ ಮದುವೆ ಆಗೋಳು ಬಂಗಾರ ವಗೇರೆಲ್ಲ ಮಾಡಿಸ್ಕೊಳ್ಬೇಕು. ಪಾಪ ಕೊಟ್ಟು ಬಿಡ್ರಿ ಆಕಿಗೆ.
ಏ ತಿಪ್ಪಣ್ಣ ಮಾಯಿಲ್, ನೀ ಯಾಕೆ ಸುಮ್ಮನೆ ಅವನು ಒತ್ತಾಯ ಮಾಡಕತ್ತಿದ್ದಿ? ಅವನೀಗ ಮನ್ಸಿಲ್ಲ ಅಂದ್ಮೇಲ ನಾವ್ಯಾಕೆ ತಲೆ ಬಿಸಿ ಮಾಡ್ಕೋಬೇಕು? ಬೇರೆ ಬಿಡು, ಇವನು ಬಿಟ್ರ ಇಂಥವ್ರು ಬೇಕಷ್ಟು ಜನ ಅದಾರ. ಅಲ್ಲಿ ನೋಡಿ ಕೇಸ್ ಮುಂದೆ ಹೋಗ್ ಕೂತಾರ, ಅವ್ರು ತುದ್ಗಾಲಲ್ಲಿ ಇರ್ತಾರ ನನ್ ಮದುವೆ ಆಗಕ್ಕ.
ಹಾ ಹೌದೌದು.
ಅವ್ರನ್ನಾದ್ರೂ ಮದುವೆ ಹಾಕಿ ನಾನು.
ಅವ್ರ ಮದುವೆ ಆಗಲಿಲ್ಲ, ಅವ್ರ ಮನೆ ಹೋಗಿ ನಿಂತಾರೆ ಅವರು.
ಹ್ಮ್ ಮನೆ ಹೋಗೋದಿದ್ರೆ ಬಿಡ, ನಾನು ಏನಾದ್ರೂ ಮಾಡ್ಕೋತೀನಿ. ನೀ ರೊಕ್ಕ ಕೊಡಿದ್ರೆ ನಿನ್ ಸಂಗ ನನಗೆ ಯಾಕೆ? ನಾ ಬರ್ತೀನಿ ಬಿಡ. ನಾ
ಏನೂ ಇಲ್ಲ,
ವಿಚಾರ ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ.
ಏನ
ನಿಂಗೇನು ದುಡ್ಡು ಬೇಕಲ್ಲ, ಕೊಡ್ತೇನೆ,
ಒಂದ್ ಇಪ್ಪತ್ತು. ಹಾ
ಆದ್ರೆ ನೀನು ನನಗೆ ಬಿಟ್ಟು ಹೋಗ್ಬಾರ್ದು.
ಅಯ್ಯೋ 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 ನಿಮ್ಮ ಬಿಡಂಗಿಲ್ಲ. ನಿಮ್ಮನ್ನು ನೋಡಿದ್ರೆ ನನಗೊಂದು ನಮೂನಿ ಬಾಯಲ್ಲಿ ರಸನೇ ಉಕ್ಕತೈತಿ. ಏನ್ ಚಂದ ಕಾಣಕತ್ತೀರಿ ಅಂದ್ರ ನೀವು, ನಿಮ್ಮ ಬಣ್ಣನೇ ಬಣ್ಣ, ಶ್ರೀಕೃಷ್ಣ ಪರಮಾತ್ಮನ ಬಣ್ಣ ಕಂಡ್ರೆ ಸಾಕು ನನಗಷ್ಟು ಮನ್ಸಿಗೆ ಜುಮ್ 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 ಆಗ್ತೈತಿ.
ಅವರೆಲ್ಲ ಇದ್ದಾರೆ ಕಪ್ಪಯ್ಯ ಮತ್ತೇನು
ಗೊತ್ತೈತ್ ನಂಗ. ಅದಕ್ಕ ಹದಿನಾರು ಸಾವಿರ ಜನ ಅವ್ರಿಗೆ. ನಿನಗೆ ನಾ ಒಬ್ಬರು ಮದುವೆ ಆಗಿದ್ರೆ ಆಕತ್ತೇನ ಇಲ್ಲಿ?
ಏಕೆ ಬಾ, ಬಡ್ಡಿ ವಸೂಲಿ ಮಾಡುವಾಗ
ಹೂವ
ಹಾ ಬರ್ತೀನಿ.
ಹ್ಮ್ ಶೆಟ್ರ, ಈಗ ನೀವು ಇಪ್ಪತ್ತು ಸಾವಿರ ಕೊಡ್ತೀರಿ ಅಂದ ಮ್ಯಾಗ ಶೆಟ್ರ ನೀವೇ ನನ್ನ ಗಟ್ಟಿ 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 ಗಟ್ಟಿ, ನೀವೇ ನನ್ನ ಗಟ್ಟಿ.
ಎಂತದ ನಾ ಏನು ಪಕ್ಕೊಳ ಮಾಡಿದ್ ನೀನು?
ಇಲ್ಲಪ್ಪ, ನೀವು ಪೊಕ್ಕಳ ಇದ್ರೆ ಇಪ್ಪತ್ತು ಸಾವಿರ ಕೇಳಿಸ್ಕೊಳ್ಳಿ ಬಿಡ್ತೀನಿ. ಈಗ ಏನ್ ಮಾಡಿದ್ರಿ ಈಗ ಶೆಟ್ರ?
ನಡಿ ಹೋಗು ನಡಿ.
ಹೋಗೋದು ಎಲ್ಲಿಗೆ? ಏ ನಿಂದ್ರಿ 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 ಶೆಟ್ರ. ಈಗ ಈಗೇನ್ ನಿಮ್ಗ
ಹ ನಮ್ಗ ಅಲ್ಲ ಹುರುಪಿದ್ದದ್ ನಿನಗೆ.
ಏ ನನಗೂ ನಮ್ಮ ಹುರುಪೆಲ್ಲ ಇಳಿದು ಹೋಗಿ ಬಹಳ ವರ್ಷ ಆಯ್ತು. ಈಗ ಈಗ ಹುರುಪಿಲ್ಲ, ನಿಮ್ಮ ಹುರುಪಗ ಮಾಡೋದಷ್ಟೇ.
ನಾವೋಲ್ಡು ಇರದ ಬಸ್ಸನು ಹತ್ತಿ ಬಂದ ಚೊಕ್ಕರಿ, ಈ ಪಾಲಿ ರಾಣಿ ಚೆನ್ನನು ನೋಡಿ ನೀವು ನಾಚಿರಿ. ಸರ್ರು ಮುಗಿದ ಮೇಲೂ ಡ್ರೀಮಲ್ಲಿ ಬರುವೆನು, ಕನಸಲ್ಲಿ ನಿಮ್ಮ ಗೆನ್ನೆ ಮುದ್ದಾಡಿ ಹೋಗುವೆನು, ಡಿಸ್ಟರ್ಬ್ ಮಾಡುತ್ತಿರುವೆ, I am sorry. ನಾವೋರ್ಡು ಇರದ ಬಸ್ಸನು ಹತ್ತಿ ಬಂದ ಚೌಕರಿ, ಈ ಪಾಲಿ ರಾಣಿ ಚೆನ್ನನು ನೋಡಿ ನೀವು ನಾಚಿರಿ.
ನಿಮ್ಮನೆಯಲ್ಲಿ ನಾಯಿಗೂ ಡ್ಯಾನ್ಸು ಬರುತ್ತಾ ಬರುತ್ತಾ ನಿಮ್ಮೂರಲ್ಲಿ ಕುಂಟೆಯನ್ನ ಹೊಡೆಯೋಕೆ ಚಾನ್ಸು ಸಿಗುತ್ತಾ ಸಿಗುತ್ತಾ?
ಹೊಡಿ ಟಮಟೆಯನ್ನು ನೆಲದಾಕು ಇದ್ರೂನು ಕುಡಿತೀನಿ ನಾನು, ತಪ್ಪು ತಿಳಿಬೇಡಪ್ಪ ಬಿಟ್ಟರೆ ಮೈ ಮೇಲೆ.
ತೊಂದ್ರೆ ಇಲ್ಲ ಪಂಕಜ, ಇದ್ದು ನೋಡು ಪಂಕಜ, ನಾವಿಲ್ವೇನೆ ಪಂಕಜ.
ನಾ ಬೋರ್ಡು ಇರದ ಬಸ್ಸನ್ನು ಹತ್ತಿ ಬಂದ ಛತ್ತಲಿ
ನಾಯಿ ಕಮಲ ಹಾಸನು ಸಿಗಲಿಲ್ಲ ಎತ್ತಿಗೆ.
ಈ ಟೋಲಿ ರಾಣಿ ಜೇನನ್ನು ನೋಡಿ ನೀವು ನಾಚದೆ.
ಆ ದೇವರು ಕೊಟ್ಟ ಕಣ್ಣನು ಮುಚ್ಚೋದಿಲ್ಲ ನಂಬಿರಿ.
ಏ ಇದು ನಮ್ಮ ಹೀರೋಯಿನ್ ಕೂಡ ಡಾನ್ಸ್ ಮಾಡ್ತಿ. ಹಾಫ್ ಮ್ಯಾಡ್ ಮನುಷ್ಯ, ದೂರ ಸರಿ.
ಲೇ ತಿಪ್ಪ, ಎಲ್ಲ ಹಾಳಾಗೋದ್ಯಾ? ಮೊದ್ಲೇ ಪಿರಂಗಿ ನನ್ನ ಮೂರು ಹಾಳು ಮಾಡಿದ ಈ ನನ್ನ ಮಕ್ಕಳನ್ನು ಒದ್ದು ಓಡಿಸೋ.
ಓ ಶೆಟ್ರೆ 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 ಶೆಟ್ರೆ, ನೀವು ತಪ್ಪು ತಿಳ್ಕೊಂಡ್ರಿ ನೀವು. ಅಲ್ರಿ ಜೆ ಕೆ ಸಾಹೇಬ್ರ, ಇವ್ರು ಯಾರಂತ ತಿಳ್ಕೊಂಡ್ರಿ ಇವ್ರ? ಇವ್ರು ನನ್ಗ ಮದುವೆ ಆಗೋ ಗಂಡ ಗಂಡ ನನ್ನ ಗಂಡ ಆಗ್ಬೇಕಾದವ್ರು ಇವ್ರ.
ಓ, ಇವರು ನಿಮ್ಮ ಗಂಡ. ಓ sorry sorry, excuse me excuse me excuse me.
ಹೋಯ್ತಾ?
ಲೇ ತಿಪ್ಪ, ಇವು ಯಾರು ಸಿಗದ್ ನೀವು? ಲೇ ಪಿರಂಗಿ ಮುಷಿಡಿ ಅವನ್ಯ ಮೊದ್ಲು ಒದ್ದು ಓಡ್ಸವಂಗೆ.
ಒಂದು ವರ್ಷ
ಶೆಟ್ರ, ನಿಮ್ಗೆ ಏನ್ ಗೊತ್ತಾಗಂಗಿಲ್ಲ ಏನಂದ್ರೆ ಶೆಟ್ರ, ಇವ್ರು ಏನ್ ಹೇಳಕ ಜೆ ಕೆ ಸಾಹೇಬ್ರ, ಅವ್ರು ಯಾರು ಗೊತ್ತೈತೇನ? ನನಗೆ ಗಂಡ ಆಗ್ಬೇಕಾದ್ರು ಗಂಡ.
ಓ, ಇದು ನಿಮಗೆ ತಂದೆ ತಂದೆ.
ತಂದೆ ತಂದೆ
ಇಂಗ್ಲಿಷ್ನಾಗ ಗಂಡಿಗೆ ಏನ್ ಹೇಳ್ತಾರೆ ಹೇಳು?
ನೀವ್ ಹೇಳ್ರಿ, ನನ್ನ ಹೆಸರು ಹಜಬಂಡ ಅಂತ ಹೇಳ್ರಿ. ಇಂಗ್ಲಿಷ್ ಹಜಬಂಡ ಅಂದ್ರೆ ಗಂಡ.
ಹಾ ಲೇ, ಇವಳಿಗೆ ನಾನು ಹೊಡೆಬಿಟ್ಟಿ ಆಗಬೇಕು.
ಹಾ, ಹಂಗ ಹೇಳ್ರಿ.
ಪಿಂಡ ಅಲ್ಲ, ಪಿಂಡ ದಂಡ ಪಿಂಡ.
ಓ ಗೊತ್ತಾಯಿತು ಗೊತ್ತಾಯಿತು, ನೀನು ಇವಳಿಗೆ ಹಜಬಂಡು ಅಂದರೆ ತಂದೆ.
ಅಯ್ಯೋ ತಂದೆ ಅಲ್ವ ಮರೆಯ,
ಗಂಡ ಗಂಡ.
ಗಂಡ ಗಂಡ.
ಓ ಗೊತ್ತಾಯಿತು ಗೊತ್ತಾಯಿತು. ಆ ಅಂದ ಹಾಗೆ ನಿಮ್ಮ ಹಸಿವು ಏನು?
ಹಸಿಲ ಊಟ ಮಾಡೋಣ, ಇಲ್ಲಿ ತರಕಾರಿ ಊಟ ಮಾಡು.
ಓ ಶೆಟ್ರ, ಅವರು ಹಸಿವು ಅಂದ್ರೆ ನಿಮ್ ಹಸಿವು ಕೇಳಕ್ಕಿಲ್ಲ ಹತ್ತಿಲ್ಲ ಅವ್ರ, ನಿಮ್ ಹೆಸರು ಕೇಳಕತ್ಯಾರ ಹೆಸ್ರ.
ಶೆಟ್ರೆ
ನನ್ನ ಹೆಸರು ನನ್ನ ಹೆಸರು ಕಾಮನ್ ಶೆಟ್ಟಿ ಹೇಳಿ.
ಓ ಗೊತ್ತಾಯಿತು ಗೊತ್ತಾಯಿತು, ನಿಮ್ಮ ಹಸಿವು ಸತ್ತವರು ಸತ್ತವರು.
ಯಾವ ಸೊಡ್ಲೇವ್ರಿ ಇವ?
ಸತ್ತವರು ಶೆಟ್ರು ಶೆಟ್ರು
ಸತ್ತವರಲ್ಲ, ಶೆಟ್ರು ಶೆಟ್ರು.
ಇದ್ ಇದ್ದವ್ರು ಇದ್ದವ್ರು ಶೆಟ್ರು.
ಓ ಶೆಟ್ಟರು, ನೋಡಿ ಶೆಟ್ಟರೆ, ನಿಮ್ಮ ಮಗಳಿಗೆ ನಾವು ಮುಂದಕ್ಕೆ ತರುತ್ತದೆ.
ಅಯ್ಯೋ ಮಗಳಲ್ಲ ಬರೆಯ ನನ್ನ ಹೆಂಡತಿ.
ಮಗಳಂತ ಹೇಳ್ಬೇಡ್ರಿ, ಹೆಂಡತಿ ಹೆಂಡತಿ.
ಓ ಗೊತ್ತಾಯಿತು ಗೊತ್ತಾಯಿತು, ಹೆಣತಿ ಅಂದ್ರೆ ನಿಮ್ಮ ವೈಪು ವೈಪು.
ಅಯ್ಯೋ ಪೈಪಲ್ಲ ಬರೆಯ, ಪೈಪು ಹೆಂಡತಿ ಹೆಂಡತಿ.
ಯಾಕ್ ಸೆಟ್ರ ಆತರ ಗಂಟ್ಲ ಹರ್ಕೊಳಂಗ್ ಹರ್ಕೊಳಕತ್ತೀರಿ? ನಮ್ಮ ಸಾಹೇಬ್ರು ಸರಿಯಾಗಿ ಹೇಳಾರ, ವೈಫ್ ಅಂದ್ರ ಇಂಗ್ಲಿಷ್ನಾಗ ಹೆಂಡತಿ ಅಂತ.
ವೈಫ್ ಅಂದ್ರೆ ಹೆಂಡತಿ, ಹಂಗೆ ಹೇಳ್ರಿ.
ಹಾ, ನೀರ್ ತುಂಬಿಸೋ ಪೈಪಿಗೆ ಹೆಂಡತಿ ಅಂತ್ರೇನು?
ವೈಫ್ ಅಲ್ಲ, ವೈಫ್.
ಆಯ್ತು, ನನ್ನ ಹೆಂಡತಿ ನನ್ನ ಹೆಂಡತಿ ಮುಂದಕ್ಕೆ ತರ್ರಿ.
ಹಾ ರೀ ಜೆ ಕೆ ಸಾಹೇಬ್ರ, ಸಾರಿ ಸಾರಿ, ಆಯ್ತು ಕುಸ್ ಕುಸ್.
Excuse me,
ನೀವು ಹೆಂಗಾದ್ರೂ ಮಾಡಿ ನಾನು ಹೆಂಡತಿಗೆ ಮುಂದ್ತರ್ರಿ,
ನೀವು
ಮುಂದಕ್ಕೆ ತರೋದಲ್ಲಿ ಪಾಪಿ ಮುಂಡೆ ಮಗ ಎಷ್ಟು ಕಾಯಿ ಹಿಂದಕ್ಕೆ ಇಲ್ಲ.
ಹೌದು, ನೀವು ಹೆದರಬೇಡಿ, ನಾವು ಮುಂದಕ್ಕೆ ತರುತ್ತದೆ ಮುಂದಕ್ಕೆ ತರುತ್ತದೆ.
ಆದಷ್ಟು ಬೇಗ ನೀವು ಮುಂದ್ತರ್ರಿ.
ಕಾವೇರಿ ನಾವು ಹೋಗುವ ಕಾವೇರಿ.
ಹಾ ಬಾ,
ಏ ಶೆಟ್ರೆ, ಒಂದ್ ಕೆಲಸ ಮಾಡ್ರಿ, ನಾವು ಇವ್ರ ಕೂಗ ಒಂದ್ ಸ್ವಲ್ಪ ಪಂಚಾಯತ್ಗಿ ಮಾಡಿ ಸುಧಾರಿಸ ಬರೋದೈತಿ, ನೀವು ಮುಂದಕ್ಕೆ ಹೋಗ್ರಿ, ನಾ ಹಿಂದಿಂದ ಆದಷ್ಟು ಬೇಗ ಬಂದ್ಬಿಡ್ತೀನಿ.
ಹಾ ನಡಿಯೋಕಿಪ್ಪ,
ಆದಷ್ಟು ಬೇಗ ಬರಕ್ ಹೇಳ್ರಿ.
ಬಾ ಬಾ.
ಹಾ ಬರ್ತೀನಿ. ಹುಣಸಿ ಮರ ಮುಪ್ಪಾದ್ರೂ ಹುಣಿ ಮುಪ್ಪಿಲ್ಲ ಅಂತ, ಇವ್ ವಯಸ್ಸಾದ್ರೂ ಚಟನೆ ಮುಗಿಯಂಗಿಲ್ಲ ಇವಂಗ.
ಅಲ್ಲ ಮಿಸ್ ಕಾವು ಏರಿ, ಈ ಮುದುಕ ನಿನ್ನ ಹಜಬಂಡು ನನಗೆ ನಂಬಲು ಆಗುವುದಿಲ್ಲ.
ಏ ನೀವು ಮಳ್ರು ಅವನು ಮಳ್ಳ, ಇಬ್ರು ಮಳ್ರು ಸೇರಿ ನಮ್ ಗತಿ ಇಲ್ಲಿ ಹಿಂಗಾಗೋದಿಲ್ಲ ಅಷ್ಟೇ. ಅಲ್ಲ, ನೀವು ನೀವು ಅಷ್ಟು ವಿಚಾರ ಮಾಡ್ಕೋಬೇಡ್ರನ್ರಿ, ನೀವು ಗಡಿಬಿಡಿ ಬೀಳ್ತೀರಪ್ಪ ಅಷ್ಟೊಂದ. ನಾ ಯಾಕೆ ಈ ತರ ಮಾಡಕತ್ತೀನಿ ಅಂತ ಹೇಳಿದ್ರ, ಸತಿ ಕೂಡ ಬೆಳ್ಳಿ ಬಂಗಾರ ಒಡವೆ ಆಸ್ತಿ ಅಂತಸ್ತು ಬೇಕಾದಷ್ಟು ಐತಿ. ಅವಾಗ ಹೆಣ್ಣು ಮಕ್ಕಳು ಹುಚ್ಚೆ, ಅವನ ಹೆಣ್ಣು ಹುಚ್ಚು ಬಿಡಿಸಬೇಕು, ಅವನಲ್ಲಿರುವ ಆಸ್ತಿಯನ್ನ ನಾ ಪಡ್ಕೊಂಡ ಅವನಿಗೆ ಪಂಗನಾಗ ನಾಮ ಹಾಕಬೇಕು ಅಂತ ಐಡಿಯಾ ಮಾಡಿ.
ಓ I see I see, okay okay, ತುಂಬಾ ಒಳ್ಳೆ ಐಡಿಯಾ ಮಾಡಿದ್ದೆ ನೀನು.
ಆ ಆ ಈಗ I C ತಲೆಗೆ ಹಾಕಿದ್ರೆ ಇವ್ರದ್ದು ಚಾಲು ಆಗ್ತದೆ, ಇಲ್ಲ I C ಪಾನೆ, ಇಲ್ಲಾಂದ್ರೆ ಪ್ಲೇನ್ ಪಾನೆ. ಇಲ್ಲಿ ಏನ್ರಿ
ಇಂಥ ಹೆಣ್ಣಿನ ಹುಚ್ಚಿಡ್ದ ಸೆಟ್ಟಿಗ ಒಳ್ಳೆ ಬುದ್ಧಿ ಕಳಿಸ್ಬೇಕು ನೋಡಿ.
ಅದು ಮಾಡುವ, ಅದೇ ಸರಿ ಮಾಡೋದೇ ಅದು, ಅದು ಮಾಡಿದ್ರೆ ಹಂಗಿಲ್ಲ. ಈಗ ಏನ್ ಮಾಡೋದು, ಈಗ ಇಲ್ಲಿ ನಿಲ್ಲೋದ್ ಬೇಡ ಈಗ, ಹೌದಾ? ಶೆಟ್ಟಿಗೆ ಬುದ್ಧಿ ಕಲ್ಸ್ಬೇಕ, ನಿಮ್ ಜೊತೆ ನಾ ಸಿನಿಮಾ ಹೀರೋನೇ ಆಗ್ಬೇಕಂದ್ರೆ ನಮ್ಗೆ ಪ್ರಾಕ್ಟೀಸ್ ಆಗ್ಬೇಕು, ಹೌದಲ್ಲ?
ಹೌದು, ಅಲ್ಲಿ ಹೋಗಿ ಮುಂದಿನ ಶೂಟಿಂಗಿಗೆ ತಯಾರಿ ಮಾಡೋಣ.
ಬನ್ನಿ ನೀವು ಅಲ್ಲಿ ಹೋಗಿ ನಿಂದು ಈ ಡಬ್ಬಿ ಡಬ್ಬಿ ಇಲ್ಲ ಐತಿ, ನಿನ್ ಡಬ್ಬಿನೇ ಇಲ್ಲೇನೆ? ಓ ಡಬ್ಬಿ ಇಲ್ಲ, ಬಾ ಹೋಗೋಣ ಬಾ, ಹಂಗೆ ಹಂಗೆ ಶೂಟಿಂಗ್ ಮಾಡು ಬಾ.
ಡಬ್ಬಿ ಅಲ್ಲಿ ಇಟ್ಟಿದ್ದಾನೆ.